Shivamogga ದಲ್ಲಿ ಇಂದು ಅಭಯ ಗೋಲ್ಡ್ ಹೊಸ ಶಾಖೆ ಉದ್ಘಾಟನೆಗೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಕಿರುತೆರೆ ಬಿಗ್ ಬಾಸ್ ಖ್ಯಾತಿಯ Tanisha Kuppanda, Bigg Boss winner Karthik, Varthur Santosh, Tukali Santosh ಹಾಗೂ ಕಿರಿಕ್ ಕೀರ್ತಿ ಆಗಮಿಸಿದ್ರು.
ಕೊಟ್ಟು ನೋಡ್ಬಾರ್ದಕ್ಕ.
ಅದನ್ನ ನೋಡ್ಲಾರ್ದೆ ನಾವು ಬಂದ್ವಿ ಗೊತ್ತಾ? ನಾವ್ ಇದನ್ ಮಾಡಕ್ಕಾಗಿ ನಾವು ಬಂದ್ವಿ. ಸರಿ ಅಣ್ಣ, ಒಂದೇ ನಿಮಿಷ ತಗೋಪ್ಪ.
ಬೇಜಾರಲ್ಲಕ್ಕ, ಇವಾಗ ನೀವು 4 ಜನ ಇದ್ದೀರಾ, 4 ಊರವರು. ನೀವು ಕರ್ದ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ನಿಮ್ಮ ಹತ್ರ ಇಟ್ಕೊಂಡ್ಬಿಟ್ರೆ ಅವ್ರ ಮೂವರ್ಕ್ ನಾವೇನ್ ಮಾಡೋದು? ಇವತ್ತೇ ಡೇಟು 22, ನಾಳೆ ಬರ್ತದ ಇಲ್ಲ ನೆನ್ನೆ ಬರ್ತದ? ಕಾರ್ಯಕ್ರಮ ನೋಡಕ ಮಾಡಿ ಹೆಸರು ತಕೊಳೋದು ಯಾವಾಗ ಅಂತಂದ್ರೆ ಹೋಗಿ ಅಟೆಂಡ್ ಮಾಡ್ರೆ ಹೋದ್ರ ಅಷ್ಟಿರ್ಬೇಕು. ಏನದ ಏನು ಕೊಡ್ರಿ ಬೇಗ ಹೋಗೋಣ. ಗೌರವ ಕೊಡ್ತಾರ ಅಂದ್ರೆ ಎಲ್ಲ ಹೋಗಿ ಅಟೆಂಡ್ ಮಾಡ್ದವಾಗ. ಇವಾಗ ಗುಬ್ಬಿನಲ್ಲಿ ಕಾಯ್ತಾವ್ರೆ.
ಅಭಯ ಗೋಲ್ಡ್ ಬಯರ್ shivamogga ಇವರ ಕಡೆಯಿಂದ. ಬೌನ್ಸರ್ಸ್ ಪ್ಲೀಸ್, ಎಲ್ಲರಿಗೂ ಬೌನ್ಸರ್ಸ್ ಯಾರಿದ್ದೀರಾ? ದಯವಿಟ್ಟು ಅವರಿಗೆ ವೇದಿಕೆಗೆ ಬರ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಇದು ನಿಮ್ಮದೇ ಕಾರ್ಯಕ್ರಮ, ಕಾರ್ಯಕ್ರಮಕ್ಕೆ ತೆರಳಬೇಕಾಗಿದೆ. ನೋಡಿ, Shivamogga ದ ಜನತೆ ಯಾರು ಕೂಡ ಏನಿದ್ದೀರಾ, ಪ್ಲೀಸ್ ನಿಮ್ಮ ಸಹಕಾರ.
ಸರ್ ಸರ್ ನೀವು ಕಡೆ ನೋಡಿ ಸರ್. ಸರ್ ಸರ್ ಈ ಕಡೆ ನೋಡಿ ಸರ್ ಪ್ಲೀಸ್. ಡೌನ್ ಮಾಡ ನೀನು, ಡೌನ್ ಮಾಡ, ಜೂಮ್
ಜನ ಗಮನಿಸಿದಿರೋ ಗೊತ್ತಿಲ್ಲ. ಸೊ ಇಂತಹ ಬಿಸಿಲು ಪವರ್ ನಿಂತ ಇವರು ನೋಡಿ ಬಂದಿರೋದು ಅಂತ ಹೇಳಿದ್ರೆ ನಮ್ಮ ಹೆಣ್ಣು ಹುಲಿ ತನಿಷಾ ಕುಪ್ಪಂಡ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇವರು ಬಿಗ್‌ಬಾಸ್ ಅಲ್ಲಿ ಬಂದಾಗ.
ಪ್ರೊಸೆಷನ್ ಅಲ್ಲಿ ಬರಕ್ಕಾಗಿಲ್ಲ ಅಂದ್ರೆ ಇಲ್ಲಿ ನೋಡ್ರಿ, ಇನ್ನ 3 ಪ್ರೋಗ್ರಾಮ್ ಐತೆ. ಈ 3 ಪ್ರೋಗ್ರಾಮ್ ಇಟ್ಕೊಂಡು ನಾನು ಏನ್ ಮಾಹಿತಿ ಇಲ್ಲ, ಏನೋ ರ್ಯಾಲಿನಲ್ಲಿ ಬರೋದು ಬರ್ತಾ ಇದ್ದೆ.
ಮೊದಲನೇ ಬಾರಿ shivamogga ಬಂದಿದೆ ಸರ್.
ಇಲ್ಲ, ಇದು ಎರಡನೇ ಬಾರಿ ಬರ್ತಾ ಇರೋದು. ಇದಕ್ ಮುಂಚೆ
ತೆಗೀರಿ ಆ ಮೈಕ್ ತೆಗೀರಿ, ಮೈಕ್ ತೆಗೀರಿ.
bhadravathi ಕಾಚಿನಕಟ್ಟೆ ಅಲ್ಲಿಗೆ ಬಂದಿದೆ. ದಯವಿಟ್ಟು ಇಲ್ಲಿ ನಾನು ಸಮಯ ಇಲ್ಲ, ಬೇಗ ಹೊರಡ್ಬೇಕು. ಅದನ್ನ ಬೇರೆ ರೀತಿ ಹಾಕ್ಬೇಡ್ರಿ. ಕಾರ್ತಿಕ್ ಬಂದವ್ರೆ, ಇನ್ನೊಬ್ರು ಬಂದವ್ರೆ, ಅವ್ರ ಮೇಲೆ ಮನಸ್ತಾಪ ಅದು ಇದು ಅಂತ ಹಾಕ್ಬೇಡ್ರಿ. ಇವ್ ನ್ಯೂಸ್ಗಳವ್ರು ಏನಂದ್ರೆ ಅದ್ ಹಾಕ್ತೀರಾ. ಇಲ್ಲಿ ನಮ್ ಕಾರ್ಯಕ್ರಮಗಳು ಏನು ಅನ್ನೋದು ನಮ್ಗ್ ಗೊತ್ತು, ಅದಕ್ಕೆ ಇರೋದು ಇದ್ದಂಗ ಹಾಕ್ರಿ. ದಯವಿಟ್ಟು ಮಾಧ್ಯಮದವರು ನಾವು ಚೆನ್ನಾಗೇ ಇರ್ತೀರಿ, ನೀವೇನೆ ಎಲ್ಲನನ್ನು ಸೃಷ್ಟಿ ಮಾಡ್ಬಿಡ್ತೀರಿ. ಏನಂದ್ರೆ ಗೊತ್ತಾ, ಏನ್ ಜನಗಳ ಮೇಲೆಲ್ಲ ಕಿತ್ಲಾಡ್ರು ಗೊತ್ತಾ? ನಾವ್ ಹೇಳ್ತಾ ಇರೋದು ಏನಂದ್ರೆ ಇದೇ ತರ ಬೇರೆ ಊರುಗಳಿಗೂ ನಾವ್ ಹೋಗ್ಬೇಕು. ಸಮಯ ಇದಾಗೈತೆ ಅಂತ ವ್ಯಕ್ತಪಡಿಸ್ತಾ ಇರೋದು ಬಿಟ್ರೆ ಇಲ್ಲಿ ಬೇರೆ ಏನು ಇಲ್ಲ. ಎಲ್ಲ ಪ್ರೀತಿ ಅಭಿಮಾನಕ್ಕೆ ಬಂದಿರೋದು. ಈ ಪ್ರೀತಿ ಅಭಿಮಾನಕ್ಕೆ ಯಾವತ್ತು ಚಿರಋಣಿ ನಾನು ಯಾವತ್ತು ನಾನು ನಂದು ನಂದೇ ಅನ್ನೋದೇನು ಇಲ್ಲ. ಇಲ್ಲೆಲ್ಲ ಜನಗಳಿಗೆ ಕೊಟ್ಟಿರೋ ಪ್ರೀತಿಗೆ ನಾವ್ ಯಾವತ್ತು ಚಿರಋಣಿ ಆಗಿರ್ಬೇಕು, ಆಭಾರಿ ಆಗಿರ್ಬೇಕು. ಇಲ್ಲಿ ಸಮಯ ಲೇಟ್ ಆಗಿ.